ಈ ದೈವಿಕ ಸಂಕಲ್ಪಗಳನ್ನು ದಿನವೂ ಹಲವಾರು ಬಾರಿ ಮನದಾಳದಿಂದ ಕೇಳಿಕೊಳ್ಳಿ. ನಾನು ಪ್ರೀತಿ, ಸ್ಪಷ್ಟತೆ ಮತ್ತು ಆತ್ಮಪ್ರಜ್ಞೆಯೊಂದಿಗೆ ಸೇವೆ ಮಾಡುತ್ತೇನೆ. ನಾನು ನಿರಂತರವಾಗಿ ದೈವಿಕ ಸೇವೆಯ ಅವಿನಾಶಿ ಆದಾಯವನ್ನು ಗಳಿಸುತ್ತೇನೆ. ನಾನು ಸೇವೆಯ ಮೂಲಕ ಸ್ವರ್ಗದ ಯಜಮಾನನಾಗುತ್ತಿದ್ದೇನೆ. ನಾನು ಬಾಬಾರ ಮಗು, ಅವರು ನನ್ನನ್ನು ಎಲ್ಲಿಗೆ ಕಳುಹಿಸಿದರೂ ಸೇವೆ ಮಾಡಲು ಸಿದ್ಧ. ನನ್ನ ಶಿಕ್ಷಕರ ಅನುಪಸ್ಥಿತಿಯಲ್ಲಿಯೂ ನಾನು ಅಧ್ಯಯನ ಮತ್ತು ಸೇವೆಗೆ ಬದ್ಧನಾಗಿರುತ್ತೇನೆ. ಬಾಬಾರ ಜ್ಞಾನವನ್ನು ವಿವರಿಸುವ ಪ್ರಬಲ ಅಭ್ಯಾಸವನ್ನು ನಾನು ಬೆಳೆಸಿಕೊಂಡಿದ್ದೇನೆ. ಗೊಂದಲವು ನನ್ನ ನಂಬಿಕೆ ಅಥವಾ ಆಚರಣೆಯನ್ನು ಅಲುಗಾಡಿಸಲು ನಾನು ಎಂದಿಗೂ ಬಿಡುವುದಿಲ್ಲ. ನಾನು ಕತ್ತಲೆಯಲ್ಲಿರುವ ಆತ್ಮಗಳಿಗೆ ಬೆಳಕನ್ನು ತರುವ ಸೇವೆ ಸಲ್ಲಿಸುವ ಮಗು. ಬಾಬಾರ ಶ್ರೀಮತವನ್ನು ಅತ್ಯುನ್ನತ ಮಾರ್ಗದರ್ಶನವೆಂದು ನಾನು ಗುರುತಿಸುತ್ತೇನೆ. ನಾನು ರಾಜಯೋಗಿ ಮತ್ತು ಸತ್ಯದ ಶಿಕ್ಷಕನಾಗಲು ತರಬೇತಿ ಪಡೆಯುತ್ತಿದ್ದೇನೆ. ನನ್ನ ಮಾತುಗಳ ಮೂಲಕ ನಾನು ಇತರರಿಗೆ ದೇವರ ಸಾನ್ನಿಧ್ಯದ ಅನುಭವವನ್ನು ನೀಡುತ್ತೇನೆ. ಇತರರು ನನ್ನಂತೆಯೇ ಸೇವೆ ಸಲ್ಲಿಸಲು ಸಹಾಯ ಮಾಡುವುದರಲ್ಲಿ ನಾನು ಸಂತೋಷಪಡುತ್ತೇನೆ. ನಾನು ಇತರರನ್ನು ಹೊಸ ಪ್ರಪಂಚದ ಆಡಳಿತಗಾರರಾಗಲು ಸಿದ್ಧಪಡಿಸುತ್ತೇನೆ. ನಾನು ಅಧ್ಯಯನದ ಆನಂದವನ್ನು ಅನುಭವಿಸುತ್ತೇನೆ ಮತ್ತು ಅದರ ಮೂಲಕ ಇತರರನ್ನು ಮೇಲಕ್ಕೆತ್ತುತ್ತೇನೆ. ನಾನು ತಂದೆಯ ಸ್ಮರಣೆಯಲ್ಲಿ ವಿಲೀನನಾಗಿರುತ್ತೇನೆ ಮತ್ತು ಅವರ ಕಂಪನಗಳನ್ನು ಹರಡುತ್ತೇನೆ. ನಾನು ಯಾವುದೇ ಪರಿಸ್ಥಿತಿಯಲ್ಲಿ ಸೇವೆಗೆ ಸದಾ ಸಿದ್ಧನಾಗಿರುತ್ತೇನೆ. ನಾನು ಯಾವಾಗಲೂ ಜ್ಞಾನದ ಜ್ಯೋತಿಯನ್ನು ಮುಂದಕ್ಕೆ ಸಾಗಿಸುತ್ತೇನೆ. ನಾನು ಇತರರನ್ನು ಅವರ ಆತ್ಮಪ್ರಜ್ಞೆಯ ಹಂತವನ್ನು ಅರಿತುಕೊಳ್ಳುವಂತೆ ಪ್ರೇರೇಪಿಸುತ್ತೇನೆ. ಪರಿವರ್ತನೆಯ ಆಧ್ಯಾತ್ಮಿಕ ಸಾಧನವಾಗಿ ನನ್ನ ಪಾತ್ರದ ಬಗ್ಗೆ ನನಗೆ ಹೆಮ್ಮೆ ಇದೆ. ನಾನು ಈ ಆಧ್ಯಾತ್ಮಿಕ ಅಧ್ಯಯನವನ್ನು ಯಾವುದೇ ಲೌಕಿಕ ಶಿಕ್ಷಣಕ್ಕಿಂತ ಹೆಚ್ಚು ಗೌರವಿಸುತ್ತೇನೆ. ನಾನು ಪ್ರತಿದಿನ ಮುರಳಿಯನ್ನು ಅಧ್ಯಯನ ಮಾಡಲು ಮತ್ತು ಅದರ ಬಗ್ಗೆ ಚಿಂತಿಸಲು ಸಮಯವನ್ನು ಮೀಸಲಿಡುತ್ತೇನೆ. ನಾನು ಇಪ್ಪತ್ತೊಂದು ಜನ್ಮಗಳಿಗೆ ನನ್ನನ್ನು ದೇವತೆಯನ್ನಾಗಿ ಮಾಡುವ ಆದಾಯವನ್ನು ಗಳಿಸುತ್ತಿದ್ದೇನೆ. ಬಾಬಾರವರ ಮುರಳಿ ಅಂಶಗಳು ನನ್ನ ನಿಧಿ ಎಂದು ನಾನು ಗುರುತಿಸುತ್ತೇನೆ. ನಾನು ಬಾಬಾರವರ ಬೋಧನೆಗಳನ್ನು ಸರಳತೆ ಮತ್ತು ಆಳದಿಂದ ಇತರರಿಗೆ ಸ್ಪಷ್ಟಪಡಿಸುತ್ತೇನೆ. ದೈವಿಕ ಅಧ್ಯಯನದ ವಿಷಯಕ್ಕೆ ಬಂದಾಗ ನಾನು ಎಂದಿಗೂ ನೆಪಗಳಿಗೆ ಅವಕಾಶ ನೀಡುವುದಿಲ್ಲ.
ಈ ಅಧ್ಯಯನವು ನನ್ನನ್ನು ನನ್ನ ಸುವರ್ಣಯುಗದ ರಾಜ್ಯಕ್ಕೆ ಕರೆದೊಯ್ಯುತ್ತದೆ ಎಂದು ನನಗೆ ತಿಳಿದಿದೆ. ನಾನು ಹೊಸ ಲೋಕಕ್ಕೆ ತರಬೇತಿ ಪಡೆಯುತ್ತಿರುವ ಆಧ್ಯಾತ್ಮಿಕ ಶಿಕ್ಷಕ. ನಾನು ಸಹ ವಿದ್ಯಾರ್ಥಿಗಳನ್ನು ಪ್ರಬುದ್ಧತೆ ಮತ್ತು ಪ್ರೀತಿಯಿಂದ ಬೆಂಬಲಿಸುತ್ತೇನೆ ಮತ್ತು ಮೇಲಕ್ಕೆತ್ತುತ್ತೇನೆ. ನಾನು ಅವಲಂಬನೆ ಮತ್ತು ಭಯದ ಹಳೆಯ ಸಂಸ್ಕಾರಗಳನ್ನು ಜಯಿಸುತ್ತೇನೆ. ನಾನು ಬಾಬಾ ಅವರ ಸಂಪತ್ತನ್ನು ಬುದ್ಧಿವಂತಿಕೆಯಿಂದ ಬಳಸುತ್ತೇನೆ ಮತ್ತು ಅವುಗಳ ಪ್ರಯೋಜನವನ್ನು ಹರಡುತ್ತೇನೆ. ದೇವರು ಸ್ವತಃ ನನಗೆ ಕಲಿಸುತ್ತಿದ್ದಾರೆ. ನಾನು ಬಾಬಾರವರ ಮಾತುಗಳನ್ನು ಆಳವಾದ ಪ್ರೀತಿ ಮತ್ತು ಪೂರ್ಣ ಗಮನದಿಂದ ಕೇಳುತ್ತೇನೆ. ನಾನು ಆಲೋಚನೆಗಳ ಬಂಧನದಿಂದ ಮುಕ್ತನಾಗುವ ಮೂಲಕ ಅಲೌಕಿಕ ಆನಂದವನ್ನು ಅನುಭವಿಸುತ್ತೇನೆ. ನಾನು ನೆನಪಿನ ಮೂಲಕ ವ್ಯರ್ಥ ಆಲೋಚನೆಗಳಿಂದ ನನ್ನನ್ನು ಮುಕ್ತಗೊಳಿಸಿಕೊಳ್ಳುತ್ತೇನೆ. ನಾನು ತಂದೆಯನ್ನು ಪ್ರೀತಿಯಿಂದ ನೆನಪಿಸಿಕೊಳ್ಳುತ್ತೇನೆ ಮತ್ತು ನನ್ನ ಪಾಪಗಳು ದೂರವಾಗುತ್ತವೆ. ನಾನು ಬಾಬಾರೊಂದಿಗೆ ಯೋಗದಲ್ಲಿರುತ್ತೇನೆ ಮತ್ತು ದೇಹಪ್ರಜ್ಞೆಯಿಂದ ಬೇರ್ಪಟ್ಟಿರುತ್ತೇನೆ. ನಾನು ನಿರಂತರವಾಗಿ ಪರಮಾತ್ಮನೊಂದಿಗೆ ಸಂಪರ್ಕ ಹೊಂದಿದ್ದೇನೆ. ನಾನು ಆತ್ಮ ಎಂಬ ಅರಿವಿನಲ್ಲಿ ಹಗುರವಾಗಿ, ಸಂತೋಷದಿಂದ ಮತ್ತು ಶಕ್ತಿಶಾಲಿಯಾಗಿ ಉಳಿಯುತ್ತೇನೆ. ನಾನು ದೇಹಪ್ರಜ್ಞೆಯನ್ನು ತ್ಯಜಿಸುತ್ತೇನೆ ಮತ್ತು ನನ್ನ ಆಧ್ಯಾತ್ಮಿಕ ಗುರುತನ್ನು ಸ್ವೀಕರಿಸುತ್ತೇನೆ. ನಾನು ಪ್ರತಿ ಸಂವಹನದಲ್ಲೂ ಆತ್ಮಪ್ರಜ್ಞೆಯ ದೃಷ್ಟಿಯನ್ನು ಅಭ್ಯಾಸ ಮಾಡುತ್ತೇನೆ. ನಾನು ಪ್ರತಿದಿನ ಶಿವಬಾಬಾರವರ ಪ್ರೀತಿಯ ಕಂಪನಗಳನ್ನು ಪಡೆಯುತ್ತಾನೆ. ನಾನು ಮನಸ್ಸನ್ನು ಮೌನಗೊಳಿಸಿ ಬಾಬಾರ ಶಾಂತಿ ನನ್ನೊಳಗೆ ಹರಿಯಲು ಬಿಡುತ್ತೇನೆ. ನನ್ನ ಕಂಪನಗಳ ಮೂಲಕ ನಾನು ಇತರರಿಗೆ ಬಾಬಾರ ಅನುಭವವನ್ನು ನೀಡುತ್ತೇನೆ. ನಾನು ಬೆಳಕಿನ ಬಿಂದು ಎಂಬ ಅರಿವಿನಲ್ಲಿ ನಾನು ಸ್ಥಿರನಾಗುತ್ತೇನೆ. ನಾನು ನನ್ನ ಶಕ್ತಿಯನ್ನು ಸಂಗ್ರಹಿಸುತ್ತೇನೆ. ನಾನು ನನ್ನ ಮನಸ್ಸನ್ನು ಅಸೂಯೆಯಿಂದ ಶುದ್ಧೀಕರಿಸುತ್ತೇನೆ ಮತ್ತು ಅದನ್ನು ದೈವಿಕ ಪ್ರೀತಿಯಿಂದ ತುಂಬಿಸುತ್ತೇನೆ. ಹಳೆಯ ಪ್ರಪಂಚದ ಆಲೋಚನೆಗಳನ್ನು ತ್ಯಜಿಸುವಲ್ಲಿ ನಾನು ದೃಢವಾಗಿರುತ್ತೇನೆ. ನಾನು ಶುದ್ಧೀಕರಿಸುವ ತಂದೆಯ ಸ್ಮರಣೆಯಲ್ಲಿ ವಿಲೀನಗೊಳ್ಳುತ್ತೇನೆ. ನಾನು ನಿರಂತರ ಸ್ಮರಣೆಯ ಮೂಲಕ ಸ್ವಾತಂತ್ರ್ಯವನ್ನು ಅನುಭವಿಸುತ್ತೇನೆ. ನಾನು ನನ್ನ ಆಲೋಚನೆಗಳು ಮತ್ತು ಕಾರ್ಯಗಳಲ್ಲಿ ಬಾಬಾರ ಗುಣಗಳನ್ನು ಪ್ರತಿಬಿಂಬಿಸುತ್ತೇನೆ. ನಾನು ಜಗತ್ತಿಗೆ ದೇವರ ಬೆಳಕನ್ನು ಪ್ರತಿಬಿಂಬಿಸುವ ಕನ್ನಡಿ.
ನಾನು ಪ್ರತಿಯೊಂದು ಆಲೋಚನೆಯಲ್ಲೂ ಶುದ್ಧತೆಯ ಶಕ್ತಿಯನ್ನು ಆಹ್ವಾನಿಸುತ್ತೇನೆ. ನಾನು ನನ್ನ ಆಂತರಿಕ ಸಂತೋಷವನ್ನು ದುಃಖದ ಅಲೆಗಳಿಂದ ರಕ್ಷಿಸುತ್ತೇನೆ. ನಾನು ನಿರ್ಲಿಪ್ತ ವೀಕ್ಷಕನ ಹಂತವನ್ನು ಕಾಪಾಡಿಕೊಳ್ಳುತ್ತೇನೆ. ನಾನು ಬಾಬಾರ ಜೊತೆ ಅವರ ರಕ್ಷಣೆಯ ಮೇಲಾವರಣದಲ್ಲಿ ಕುಳಿತುಕೊಳ್ಳುತ್ತೇನೆ. ಲೋಕಸೇವೆಗಾಗಿ ನಾನು ಪ್ರಬಲವಾದ ಆಲೋಚನಾ ಕಂಪನಗಳನ್ನು ಸೃಷ್ಟಿಸುತ್ತೇನೆ. ನಾನು ಅಪರಿಮಿತ ತಂದೆಯ ಶಕ್ತಿಗೆ ಹೊಂದಿಕೊಂಡಿರುತ್ತೇನೆ. ನಾನು ಶಿವಬಾಬಾರನ್ನು ನನ್ನ ಶಾಶ್ವತ ಆಧಾರಸ್ತಂಭವಾಗಿ ನೋಡುತ್ತೇನೆ. ನಾನು ಮೌನವನ್ನು ಅಭ್ಯಾಸ ಮಾಡುತ್ತೇನೆ ಮತ್ತು ದೈವಿಕ ಉಪಸ್ಥಿತಿಯನ್ನು ಅನುಭವಿಸುತ್ತೇನೆ. ಇತರ ದೌರ್ಬಲ್ಯಗಳು ನನ್ನ ಸಂತೋಷದ ಮೇಲೆ ಪರಿಣಾಮ ಬೀರಲು ನಾನು ಬಿಡುವುದಿಲ್ಲ. ನಾನು ಎಲ್ಲಾ ವ್ಯರ್ಥ ಆಲೋಚನೆಗಳನ್ನು ಯೋಗದ ಬೆಂಕಿಗೆ ಅರ್ಪಿಸುತ್ತೇನೆ. ನಾನು ಮತ್ತು ನನ್ನದು ಎಂಬ ಅಹಂಕಾರದಿಂದ ಮುಕ್ತನಾಗುತ್ತೇನೆ. ನಾನು ನನ್ನ ಮನಸ್ಸನ್ನು ದೈವಿಕ ಬೆಳಕಿನ ಶುದ್ಧ ಸಾಧನವಾಗಿ ಬಳಸುತ್ತೇನೆ. ನಾನು ಪ್ರತಿಯೊಂದು ಪರಿಸ್ಥಿತಿಯಲ್ಲೂ ಬಾಬಾರನ್ನು ಮಾತ್ರ ನನ್ನ ಒಡನಾಡಿಯಾಗಿ ನೋಡುತ್ತೇನೆ. ಬಾಬಾರನ್ನು ನೆನಪಿಸಿಕೊಳ್ಳುವ ಮೂಲಕ ಮಾಯೆಯ ಪರೀಕ್ಷೆಗಳ ನಡುವೆ ನಾನು ಅಚಲವಾಗಿರುತ್ತೇನೆ. ನಾನು ಸತ್ಯವನ್ನು ನೆನಪಿಸಿಕೊಳ್ಳುವ ಮೂಲಕ ಸತ್ಯದ ಸಹವಾಸದಲ್ಲಿರುತ್ತೇನೆ. ನಾನು ಪರಮ ಸಾರ್ವಭೌಮನೊಂದಿಗೆ ಸಂಪರ್ಕ ಸಾಧಿಸುವ ಮೂಲಕ ಆಂತರಿಕ ರಾಜತ್ವದೊಂದಿಗೆ ಬದುಕುತ್ತೇನೆ. ನಾನು ಪರಮ ಪೋಷಕರ ಮಡಿಲಲ್ಲಿ ಶಾಂತಿಯನ್ನು ಕಂಡುಕೊಳ್ಳುತ್ತೇನೆ. ನಾನು ನೆನಪಿನ ಬೆಂಕಿಯಿಂದ ಕಲ್ಮಶಗಳನ್ನು ಸುಡುತ್ತೇನೆ. ನಾನು ಬಾಬಾರ ಯೋಜನೆಯನ್ನು ಸಂಪೂರ್ಣವಾಗಿ ನಂಬುತ್ತೇನೆ. ನಾನು ಭೂತಕಾಲವನ್ನು ಬಿಟ್ಟು ನನ್ನ ಉನ್ನತ ಭವಿಷ್ಯದ ಮೇಲೆ ಗಮನಹರಿಸುತ್ತೇನೆ. ನಾನು ಬಾಬಾರ ಮಗು ಎಂಬ ಭಾವನೆಯನ್ನು ಆವಾಹಿಸಿಕೊಳ್ಳುತ್ತೇನೆ. ನಾನು ಸೀಮಿತ ಆಸೆಗಳನ್ನು ತ್ಯಜಿಸುತ್ತೇನೆ ಮತ್ತು ಅಪರಿಮಿತ ಸಂಪತ್ತನ್ನು ಸ್ವೀಕರಿಸುತ್ತೇನೆ. ನಾನು ಸುವರ್ಣಯುಗವನ್ನು ಪ್ರವೇಶಿಸಲು ಸಿದ್ಧವಾಗಿರುವ ದೇವತೆಯಾಗಿ ನನ್ನನ್ನು ನೋಡುತ್ತೇನೆ. ಅಸೂಯೆ ನನ್ನ ಆಧ್ಯಾತ್ಮಿಕ ಸಂಪತ್ತನ್ನು ಕದಿಯಲು ನಾನು ಅನುಮತಿಸುವುದಿಲ್ಲ. ನಾನು ಎಲ್ಲಾ ರೀತಿಯ ಆಂತರಿಕ ಸಂಘರ್ಷ ಮತ್ತು ದ್ವಂದ್ವತೆಯನ್ನು ತ್ಯಜಿಸುತ್ತೇನೆ.
ನಾನು ಅಸೂಯೆಯನ್ನು ಸೂಕ್ಷ್ಮ ದುರ್ಗುಣವೆಂದು ಗುರುತಿಸುತ್ತೇನೆ ಮತ್ತು ಅದನ್ನು ಜಯಿಸುತ್ತೇನೆ. ನಾನು ಹೋಲಿಕೆಯಿಂದಲ್ಲ, ನಮ್ರತೆಯಿಂದ ಸೇವೆ ಮಾಡುತ್ತೇನೆ. ನಾನು ಪ್ರತಿ ಆತ್ಮವನ್ನು ಬಾಬಾರ ಪ್ರೀತಿ ಮತ್ತು ಶುದ್ಧತೆಯ ದೃಷ್ಟಿಯ ಮೂಲಕ ನೋಡುತ್ತೇನೆ. ನಾನು ಬ್ರಾಹ್ಮಣ ಕುಟುಂಬದೊಂದಿಗೆ ಏಕತೆಯನ್ನು ಕಾಪಾಡಿಕೊಳ್ಳುತ್ತೇನೆ. ನಾನು ಸ್ಪರ್ಧೆಯನ್ನು ಸೇವೆಯಲ್ಲಿ ಸಹಕಾರದೊಂದಿಗೆ ಬದಲಾಯಿಸುತ್ತೇನೆ. ನಾನು ಯಾರ ಪಾತ್ರವೂ ನನ್ನ ಆಧ್ಯಾತ್ಮಿಕ ಸ್ಥಿರತೆಯನ್ನು ಭಂಗಗೊಳಿಸಲು ಬಿಡುವುದಿಲ್ಲ. ಪ್ರತಿಯೊಂದು ಆತ್ಮದ ಪಾತ್ರ ಮತ್ತು ಸೇವೆಯಲ್ಲಿ ನಾನು ಬಾಬಾರವರ ಆಯ್ಕೆಯನ್ನು ನಂಬುತ್ತೇನೆ. ನಾನು ಹೊಗಳಿಕೆ ಅಥವಾ ಟೀಕೆಗಳಿಂದ ದೂರವಿರುತ್ತೇನೆ. ನಾನು ಎಲ್ಲ ಸಂಬಂಧಗಳಲ್ಲಿ ಆಂತರಿಕ ಶುದ್ಧತೆಯನ್ನು ಕಾಪಾಡಿಕೊಳ್ಳುತ್ತೇನೆ. ನಾನು ಪ್ರತಿಯೊಂದು ಆತ್ಮವನ್ನು ಪರಮಾತ್ಮನ ಮಗುವಿನಂತೆ ಪರಿಗಣಿಸುತ್ತೇನೆ. ನಾನು ಹೊಸ ಜಗತ್ತನ್ನು ನನ್ನ ನಿಜವಾದ ಮನೆ ಎಂದು ಗುರುತಿಸುತ್ತೇನೆ. ನಾನು ನೆನಪು ಮತ್ತು ಸತ್ಯದ ಮೂಲಕ ನನ್ನ ಬುದ್ಧಿಯನ್ನು ಶುದ್ಧೀಕರಿಸುತ್ತೇನೆ. ನನ್ನ ಮನಸ್ಸಿನಲ್ಲಿ ನಕಾರಾತ್ಮಕತೆಯನ್ನು ಪ್ರವೇಶಿಸಲು ನಾನು ಬಿಡುವುದಿಲ್ಲ. ನನ್ನ ಮನಸ್ಸು ಮತ್ತು ಬುದ್ಧಿಯ ಸುತ್ತಲೂ ನಾನು ಶಾಂತಿಯ ಕೋಟೆಯನ್ನು ಸೃಷ್ಟಿಸುತ್ತೇನೆ. ಬಾಬಾ ವಾಸಿಸಲು ನಾನು ನನ್ನ ಒಳಗಿನ ದೇವಾಲಯವನ್ನು ಸ್ವಚ್ಛವಾಗಿಡುತ್ತೇನೆ. ನಾನು ನಿರಂತರವಾಗಿ ಹರ್ಷಚಿತ್ತದಿಂದ ಮತ್ತು ಆಶಾವಾದಿಯಾಗಿರುತ್ತೇನೆ. ನನ್ನ ಆಧ್ಯಾತ್ಮಿಕ ಅಧ್ಯಯನದ ಪವಿತ್ರತೆಯನ್ನು ನಾನು ರಕ್ಷಿಸುತ್ತೇನೆ. ಹಳೆಯ ಸಂಸ್ಕಾರಗಳು ನನ್ನ ವರ್ತಮಾನವನ್ನು ಆಳಲು ನಾನು ಬಿಡುವುದಿಲ್ಲ. ನನ್ನ ದೈವಿಕ ರೂಪಕ್ಕೆ ಹೊಂದಿಕೆಯಾಗುವಂತೆ ನಾನು ನನ್ನ ವ್ಯಕ್ತಿತ್ವವನ್ನು ನಿರಂತರವಾಗಿ ಪರಿಷ್ಕರಿಸುತ್ತೇನೆ. ನಾನು ಹಠಮಾರಿತನವನ್ನು ಬಿಟ್ಟು ಸತ್ಯತೆಯನ್ನು ಅಳವಡಿಸಿಕೊಳ್ಳುತ್ತೇನೆ. ನಾನು ಬಾಬಾರವರಿಗೆ ಪ್ರತಿಯೊಂದು ಆಲೋಚನೆ, ಮಾತು ಮತ್ತು ಕಾರ್ಯವನ್ನು ಅರ್ಪಿಸುತ್ತೇನೆ. ನಾನು ಹೆಸರು ಅಥವಾ ಖ್ಯಾತಿಯನ್ನು ಬಯಸುವುದಿಲ್ಲ, ಆದರೆ ಬಾಬಾ ಅವರ ಆಶೀರ್ವಾದವನ್ನು ಬಯಸುತ್ತೇನೆ. ನಾನು ಪ್ರತಿಯೊಂದು ಪರೀಕ್ಷೆಯನ್ನು ನನ್ನ ಕರ್ಮಾತೀತ ಹಂತಕ್ಕೆ ಒಂದು ಹೆಜ್ಜೆಯಾಗಿ ನೋಡುತ್ತೇನೆ. ನಾನು ತಿದ್ದುಪಡಿಯನ್ನು ಬೆಳವಣಿಗೆಗೆ ಆಶೀರ್ವಾದವಾಗಿ ಸ್ವೀಕರಿಸುತ್ತೇನೆ. ನಾನು ಸುಲಭವಾಗಿ ಕ್ಷಮಿಸುತ್ತೇನೆ ಮತ್ತು ಶಾಂತಿಯುತವಾಗಿ ಮುಂದುವರಿಯುತ್ತೇನೆ. ನಾನು ಸೃಷ್ಟಿಸುವ ಪ್ರತಿಯೊಂದು ಆಲೋಚನೆಯಿಂದ ನಾನು ದೈವಿಕ ಬೆಳಕನ್ನು ಹೊರಸೂಸುತ್ತೇನೆ. ನಾನು ನನ್ನ ದೇವದೂತರ ಹಂತದ ಮೂಲಕ ಪರಿಸರವನ್ನು ಶುದ್ಧೀಕರಿಸುತ್ತೇನೆ.
ನಾನು ಸರಳ, ಪ್ರಾಮಾಣಿಕ ಮತ್ತು ಬಾಬಾ ಅವರ ಕಾರ್ಯದಲ್ಲಿ ಶರಣಾಗುತ್ತೇನೆ. ನಾನು ಈ ದೇಹ ಮತ್ತು ಎಲ್ಲ ಲೌಕಿಕ ಆಸ್ತಿಗಳ ಟ್ರಸ್ಟಿ. ನಾನು ಎಲ್ಲವನ್ನೂ ಆಧ್ಯಾತ್ಮಿಕ ಜವಾಬ್ದಾರಿ ಮತ್ತು ಕಾಳಜಿಯಿಂದ ಬಳಸುತ್ತೇನೆ. ನಾನು ಬಾಬಾರ ಯಜ್ಞ ಮತ್ತು ಅದರ ನಿಯಮಗಳನ್ನು ದೈವಿಕ ನಿಯಮಗಳಾಗಿ ಗೌರವಿಸುತ್ತೇನೆ. ನಾನು ಬೋಧನೆಯಷ್ಟೇ ಅಲ್ಲ, ನಡವಳಿಕೆಯಿಂದ ಸತ್ಯದ ಮಾರ್ಗವನ್ನು ತೋರಿಸುತ್ತೇನೆ. ನಾನು ಬಾಬಾರಂತೆ ಮೃದುವಾಗಿ ಮತ್ತು ಸಿಹಿಯಾಗಿ ಮಾತನಾಡುತ್ತೇನೆ. ನಾನು ಆತ್ಮಪ್ರಜ್ಞೆಯ ಶಿಸ್ತಿನ ಉದಾಹರಣೆಯಾಗಿ ಬದುಕುತ್ತೇನೆ. ನಾನು ಎಂದಿಗೂ ಆಧ್ಯಾತ್ಮಿಕ ಬುದ್ಧಿವಂತಿಕೆಯಿಂದ ಪ್ರತಿಕ್ರಿಯಿಸುತ್ತೇನೆ. ನಾನು ಇತರ ಅನೇಕ ಜ್ವಾಲೆಗಳನ್ನು ಬೆಳಗಿಸುವ ಜ್ವಾಲೆ. ನಾನು ಇಡೀ ಜಗತ್ತನ್ನು ನನ್ನ ಆಧ್ಯಾತ್ಮಿಕ ಕುಟುಂಬವೆಂದು ನೋಡುತ್ತೇನೆ. ನಾನು ದುಃಖದಲ್ಲಿರುವವರಿಗೆ ಶಾಂತಿಯ ಕಂಪನಗಳನ್ನು ಸೃಷ್ಟಿಸುತ್ತೇನೆ. ನನ್ನ ಸ್ಮರಣೆಯ ಮೂಲಕ ಆತ್ಮಗಳು ಸ್ವಾತಂತ್ರ್ಯವನ್ನು ಅನುಭವಿಸಲು ನಾನು ಸಹಾಯ ಮಾಡುತ್ತೇನೆ. ಮೌನದಿಂದ ಜಗತ್ತನ್ನು ಬದಲಾಯಿಸಲು ನಾನು ಸಾಧನವಾಗುತ್ತೇನೆ. ನನ್ನ ಸ್ಥಿರ ಹಂತದ ಮೂಲಕ ನಾನು ಇತರರಿಗೆ ಸ್ಥಿರತೆಯನ್ನು ತರುತ್ತೇನೆ. ನಾನು ಕಂಪನಗಳ ಮೂಲಕವೂ ಸೇವೆ ಸಲ್ಲಿಸುತ್ತೇನೆ. ನಾನು ವಿಶ್ವ ಪರಿವರ್ತನೆಗಾಗಿ ಆಲೋಚನೆಗಳ ಶಕ್ತಿಯನ್ನು ಸಂಗ್ರಹಿಸುತ್ತೇನೆ. ಲಕ್ಷ್ಮಿ ಮತ್ತು ನಾರಾಯಣರಂತೆ ಆಗುವ ಗುರಿಯನ್ನು ನಾನು ಇಟ್ಟುಕೊಳ್ಳುತ್ತೇನೆ. ನಾನು ಇತರರಿಗೆ ಅವರ ಮೂಲ ದೇವತೆಯ ಸ್ಥಿತಿಯನ್ನು ಅರ್ಥಮಾಡಿಕೊಳ್ಳಲು ಸಹಾಯ ಮಾಡುತ್ತೇನೆ. ನಾನು ಎಂಬತ್ನಾಲ್ಕು ಜನ್ಮಗಳ ಏಣಿಯನ್ನು ಸ್ಪಷ್ಟತೆ ಮತ್ತು ಪ್ರೀತಿಯಿಂದ ವಿವರಿಸುತ್ತೇನೆ. ನಾನು ಆತ್ಮಗಳನ್ನು ಅವರ ಮೂಲ ಮನೆಗೆ ಹಿಂತಿರುಗಿಸುವ ಮಾರ್ಗದರ್ಶಕ. ನಾನು ಇತರರಿಗೆ ಅವರ ಆಧ್ಯಾತ್ಮಿಕ ಪರಂಪರೆ ಮತ್ತು ದೈವತ್ವವನ್ನು ನೆನಪಿಸುತ್ತೇನೆ. ನಾನು ಬಾಬಾರವರ ಆವೃತ್ತಿಗಳನ್ನು ಪೂರ್ಣ ನಂಬಿಕೆ ಮತ್ತು ಶರಣಾಗತಿಯೊಂದಿಗೆ ಮಾತನಾಡುತ್ತೇನೆ. ಪರೀಕ್ಷಾ ಸಮಯಗಳಲ್ಲಿಯೂ ನಾನು ಅಚಲ ನಂಬಿಕೆಯನ್ನು ಉಳಿಸಿಕೊಳ್ಳುತ್ತೇನೆ. ಬಾಬಾ ಹೊಸ ಜಗತ್ತನ್ನು ಸ್ಥಾಪಿಸಲು ಮತ್ತೆ ಬಂದಿದ್ದಾರೆಂದು ನನಗೆ ತಿಳಿದಿದೆ. ದೇವರ ನೇರ ಮಾರ್ಗದರ್ಶನ ನನ್ನ ಜೀವನದ ಅತ್ಯುನ್ನತ ವರವಾಗಿದೆ ಎಂದು ನಾನು ತಿಳಿದುಕೊಳ್ಳುತ್ತೇನೆ. ಬಾಬಾರ ಪ್ರತಿಯೊಂದು ಶ್ರೀಮತವನ್ನು ಪಾಲಿಸುವ ಮೂಲಕ ನಾನು ರಾಜನಾಗುತ್ತೇನೆ.
ಶುದ್ಧೀಕರಿಸುವವರೊಂದಿಗೆ ಸಂಪರ್ಕದಲ್ಲಿರುವುದರ ಮೂಲಕ ನಾನು ನನ್ನ ಪಾಪಗಳನ್ನು ನಾಶಮಾಡುತ್ತೇನೆ. ಇದು ವಿಮೋಚನೆಗೆ ನನ್ನ ಏಕೈಕ ಅವಕಾಶ ಎಂದು ನನಗೆ ತಿಳಿದಿದೆ. ನಾನು ವಿಶ್ವ ನವೀಕರಣಕ್ಕಾಗಿ ಬಾಬಾರ ದೈವಿಕ ಸೈನ್ಯದ ಭಾಗವಾಗಿದ್ದೇನೆ. ನನ್ನ ಶುದ್ಧ ಆಲೋಚನೆಗಳ ಮೂಲಕ ನಾನು ಸುವರ್ಣಯುಗಕ್ಕೆ ಕೊಡುಗೆ ನೀಡುತ್ತೇನೆ. ನಾನು ನೆನಪು ಮತ್ತು ಸೇವೆಯ ಮೂಲಕ ಜಗತ್ತನ್ನು ಸ್ವರ್ಗವನ್ನಾಗಿ ಮಾಡುತ್ತೇನೆ. ನಾನು ಬಾಬಾರವರ ಸಂಪರ್ಕದಲ್ಲಿರುವುದರ ಮೂಲಕ ಅಪಾರ ಶಕ್ತಿಯನ್ನು ಸಂಗ್ರಹಿಸುತ್ತೇನೆ. ನಾನು ಬಾಬಾರ ನಿರ್ದೇಶನಗಳನ್ನು ನಿಖರವಾಗಿ ಅನುಸರಿಸುವ ಮೂಲಕ ನನ್ನ ಸಂಪೂರ್ಣ ಆನುವಂಶಿಕತೆಯನ್ನು ಪಡೆಯುತ್ತೇನೆ. ನಾನು ಬಾಬಾರ ಬಲಗೈ ಎಂದು ತಿಳಿದುಕೊಂಡು ನಿಸ್ವಾರ್ಥವಾಗಿ ಸೇವೆ ಮಾಡುತ್ತೇನೆ. ಅಂತಿಮ ಪರಿವರ್ತನೆಯ ಮಹತ್ತರ ಕ್ಷಣದಲ್ಲಿ ನನ್ನ ಆಧ್ಯಾತ್ಮಿಕ ಪಾತ್ರವನ್ನು ನಿಭಾಯಿಸಲು ನಾನು ನಿರಂತರ ತಯಾರಾಗಿರುತ್ತೇನೆ. ಓಂ ಶಾಂತಿ. ಶಿವ ತಂದೆಯ ಪ್ರೇಮ ಮತ್ತು ಶಕ್ತಿ ನಿಮ್ಮಲ್ಲಿ ಹರಿಯಲಿ. ನಿಮ್ಮ ಬದುಕು ಶುಭಕರವಾಗಲಿ, ಸಂಪೂರ್ಣ ಸುಖ ಶಾಂತಿಗಳಿಂದ ತುಂಬಲಿ. ಶಿವ ತಂದೆಯ ಆಶೀರ್ವಾದಗಳು ಸದಾ ನಿಮ್ಮ ಪಾಲಾಗಿರಲಿ. ಈ ಶುಭ ಸಂಕಲ್ಪಗಳನ್ನು ಮೌನದಿಂದ ಅನೇಕ ಬಾರಿ ಕೇಳಿ ಆತ್ಮಜ್ಞಾನದ ನೆನಪು ಮನಸ್ಸಿನಲ್ಲಿ ಗಾಢವಾಗಿಸೋಣ. ಓಂ ಶಾಂತಿ.